ಅವ್ವ, ಬಾರವ್ವ. ಅವ್ವ, ಇಷ್ಟು ದಿನದಿಂದ ಪರಿಶ್ರಮ ಪಟ್ಟ ನನ್ನ ಶ್ರಮಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಪ್ರತಿಫಲ ಸಿಗೋ ಕಾಲ ಕೂಡ ಬಂದಿದೆಯವ್ವ. ನಾಳೆ ದಿನ ಜುಮನೂರಲ್ಲಿ ನಮ್ಮ nataka ಪ್ರಾರಂಭ ಆಗ್ತಾ ಇದೆ. ಆ ನಾಟಕದಲ್ಲಿ ನಾವು ಯಶಸ್ವಿ ಪ್ರದರ್ಶನವನ್ನು ಕಂಡಿದ್ದೇ ಹೌದಾದ್ರೆ ಡೆಲ್ಲಿಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಮ್ಮ nataka ಆಯ್ಕೆ ಆಗತ್ತವ. ಅದಕ್ಕೆ ನಾನು ಅಲ್ಲಿಗೆ ಹೋಗಲೇಬೇಕು. ಅದಕ್ಕೆ ನನ್ನ ತುಂಬ ಹೃದಯದಿಂದ ಆಶೀರ್ವಾದ ಮಾಡಯ್ಯವ್ವ, ಆಶೀರ್ವಾದ.
ಆ ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ ಮಗ. ಕಲೆ ಮ್ಯಾಗೆ ಬೋ ಪಿರುತಿ ಇಟ್ಕೊಂಡಿದೀಯ. ಆ ಕಲಾ ತಾಯಿ ಎಲ್ರನ್ನೂ ಬಾ ಅಂತ ಕರೀತಾಳೆ, ತನ್ನ ಮಡ್ಲಿಗೆ ಹಾಕತ್ತಾಳೆ, ಕೆಲವ್ರನ್ನ ಮಾತ್ರ ಉಳಿಸ್ಕತ್ತಾಳೆ. ಆ ಕೆಲವರಲ್ಲಿ ನನ್ನ ಮಗ ಕೂಡ ಆ ಕಲಾ ತಾಯಿನ ಅಪ್ಕೋಬೇಕಪ್ಪ, ಅಪ್ಕೋಬೇಕು. ಯಾಕಂದ್ರೆ ಕಲೆನೇ ನಿನ್ನ ಜೀವನ, ಕಲೆಗಾಗಿಯೇ ನಿನ್ನ ಜೀವನನ ಮುಡುಪಾಗಿಟ್ಟುಬಿಟ್ಟಿದ್ಯಾ. ಆ ತಾಯಿ ನಿಂಗೆ ಒಳ್ಳೇದ್ ಮಾಡ್ತಾಳೆ. ಎದ್ರ ಬೇಡ.
ಅವ್ವ, ಯಾವತ್ ನೋಡಿದ್ರು ಮಗನೇ ನೀ ನಾಟಕಕ್ಕೆ ಹೋಗ್ಬೇಡ, nataka ರಂಗ ನಿನ್ನನ್ನ ಧ್ವಂಸ ಮಾಡುತ್ತಂತ ಆಗಾಗ ಹೇಳ್ತಾ ಇರ್ತಿದ್ಯಾ. ಆದ್ರೆ ಇವತ್ತು ನೀನು ಹೃದಯ ತುಂಬಿ ನನ್ನನ್ನ ಹರಿಸಿ ಕಳಿಸ್ತಾ ಇದೆಯಲ್ಲ ಯವ್ವ. ನಿಜವಾಗ್ಲೂ ನಿಜವಾಗ್ಲೂ ನಿನ್ನ ಹೊಟ್ಟೆಯಿಂದ ನಾನು ಹುಟ್ಟಿದ್ದಕ್ಕೆ ಸಾರ್ಥಕ ಆಯ್ತ ಯವ್ವ, ಸಾರ್ಥಕ ಆಯ್ತು ಅವ್ವ. ನಿನ್ನ ಆಶೀರ್ವಾದದಂತೆ ನನ್ನ nataka ಯಶಸ್ವಿ ಪ್ರದರ್ಶನ ಕಾಣ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಮಗ, ನನ್ನ ಮಗ ಬೋ ಸಂದಾಗ್ ಮಾಡ್ತಾನೆ. ಮಗ, ನಿನ್ನ ಹೆಸರು ಹೆಂಗಿರ್ಬೇಕು ಗೊತ್ತಾ?
ಯವ್ವ
ಹುಟ್ಟೋ ಸೂರ್ಯನ ಕಿರಣ ಹೆಂಗೆ ಪ್ರಕಾಶವಾಗಿ ಬೆಳಗ್ತದೋ ಹಂಗೆ ನನ್ನ ಮಗ ಕಲೆನಲ್ಲಿ ಅಜರಾಮರವಾಗಿರ್ಬೇಕು. ಅಜರಾಮರವಾಗಿರ್ಬೇಕು.
ಆಯ್ತು ಯವ್ವ, ನೀ ನಗ್ನಗ್ತಾ ಇದ್ರೆ ಸಾಕು, ನಿನ್ನ ಮಗ ಹೆಂಗ ಗೊತ್ತೈತೇನ? ಒಂದ್ ಸಲ ವೇದಿಕೆ ಮೇಲೆ ನಿಂತಂತ ಇಟ್ಕೋ, ಊಟಿ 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 ಊಟಿ. ಅವ್ವ, ಇವತ್ತು ನೀನ್ ಸಂತೋಷವಾಗಿದ್ದಿಲ್ಲ ಯವ್ವ. ಅಲ್ಲಿ ನಡೀತಾ ಇತ್ತು ನೋಡಿ nataka, ಆ nataka ನೋಡಕ್ ನೀನು ಬರ್ಬೇಕಿತ್ತವ್ವ.
ಆ ಮಗ,
ನೀ ಬರ್ಬೇಕಿತ್ತಂದ್ರೆ ಮಜಾ.
ನಂಗೂ nataka ನೋಡಕ್ ಬರ್ಬೇಕು ಅಂತ ಬೋ ಆಸೆ ಅದೇ. ಏನ್ ಮಾಡೋದು, ಕೂತ್ರೆ ಎದ್ದೇಳಕ್ ಆಯ್ತಾ ಇಲ್ಲ ಮಗ. ಮಂಡಿ ನೋವು ಭಾಳ ಆಗ್ಬಿಟ್ಟದೆ ಮಗ.
ಏನಿವ?
ನೀನು ಆ ನಾಟಕದಾಗೆ ಮಾಡ್ತೀಯಲ್ಲ, ಹಂಗೆ ಒಂದೇ ಒಂದ್ ಮಾತು ನನ್ನ ಹತ್ರ ಹೇಳ್ತೀಯ, ಹೆಂಗ್ ಮಾಡ್ತೀಯ ಅಂತ.
ಹ್ಞೂ, ಅಂದ್ರೆ ಡೈಲಾಗ್ ಹೇಳ್ಬೇಕನೇವ?
ಯಪ್ಪೋ ದೇವ, ನನ್ನ ಜನ್ಮ ಸಾರ್ಥಕ ಆತ ಯವ್ವ. ನಾಟಕನೇ ಬೇಡ ಬೇಡ ಅಂತಿದ್ ನಮ್ಮವ್ವ ಇವತ್ತು ಮಗನ ಬಾಯಿಂದ ನಾಟಕದ ಡೈಲಾಗ್ ಕೇಳಕತ್ತೇಳ. ಅಂದಮೇಲೆ ನಾನೊಂದು ಹೇಳಬೇಕವ್ವ. ಹೇಳ ನಗರ ಚೆನ್ನಾಗೈತೆವ್ವ, ಹೇಳನೆವ್ವ. ಪ್ರಥಮೇ ಸಾತ್ ಕ್ಷಣಂ ಕೋಪಃ, ಮಧ್ಯಮೇ ಘಟಿಕಾಧಯಂ, ಅಧಮೇ ಸಾತ್ ಅಹೋರಾತ್ರಂ, ಪಾಪಿಷ್ಟೇ ಮರಣಾಂತಕಃ. ಅಂದ್ರೆ ಯವ್ವ ಗೊತ್ತೈತೇನ ಯವ್ವ ನಿನಗ? ಗೊತ್ತೈತೇನ? ಬಾ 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 ಇಲ್ಲಿ ಬಾ, ನಾ ಹೇಳ್ತೀನಿ ಬಾ. ಗೊತ್ತಾಗಿಲ್ಲ ನಿನಗೆ, ನಿಧಾನಕ್ಕ.
ಏನ್ ಗೋಳ ಇಕ್ಕೋತೀಯೋ ನನ್ನ.
ಅವ್ವ, ಅದರ ಅರ್ಥ ಏನು ಗೊತ್ತೈತೇನ ಯವ್ವ?
ಏನ್ ಮಗ?
ಉತ್ತಮನಿಗೆ ಬಂದಂತ ಕೋಪ ಕ್ಷಣಕಾಲ ಇದ್ದು ಮರುಕ್ಷಣ ಮಾಯ ಆಗತ್ತ. ಮಧ್ಯಮನಿಗೆ ಬಂದಂತ ಕೋಪ ಎರಡು ಗಳಿಗೆ ಹಾಗೆ ಇರತ್ತ. ಅಧಮನಿಗೆ ಬಂದಂತ ಕೋಪ ಒಂದು ರಾತ್ರಿ ಒಂದು ಹಗಲು, ಅಂದ್ರೆ ಒಂದು ದಿನ ಪೂರ್ತಿ ಇರತ್ತ. ಆದ್ರ ಪಾಪಿಷ್ಟನಿಗೆ ಬಂದ ಕೋಪ ಅವನು ಸತ್ತು ಮಣ್ಣಾಗ ಹೋಗಲ್ಲ ಯವ್ವ, ಹೋಗಲ್ಲ. ಹೆಂಗಂತ ಯವ್ವ ಯವ್ವ, ನಂಗೆ ಏನೋ ಒಂಥರ ಖುಷಿ ಆಗತೈತೆ ಯವ್ವ.
ಚೆನ್ನಾಗಿ ಹೇಳ್ತೀಯ. ಹಾ.
ನೀ ಹಿಂದ್ ಮಾಡ್ತಿದ್ಯಲ್ಲ ನಾನು ಪರ್ರಾಕ್ನಾಗ ನನ್ ಸಣ್ಣ ಇಟ್ಕೊಂಡು ಕುಣಿತಿದ್ಯಲ್ಲ ಯವ್ವ ನೀನು. ಅದ ನಿನ್ನ ಕೈಯಿಂದ ಒಂದು ಜನಪದ ಹಾಡು ಕೇಳ್ಬೇಕಂತ ಹಿಂಗ್ ಕುಣಿಬೇಕು ನೀನು ಯವ್ವ.
ಏ ಸುಮ್ಕಿರು, ವಯಸ್ಸಾದವ್ ಕುಂತಾವ ಹಾಡು ಕೇಳ್ತಾವ.
ಯಾವ ಯವ್ವ?
ಕೋಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ, ಕೋಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ. ಆಡು ಆನೆಯ ನುಂಗಿ ಗೋಡೆ ಸಣ್ಣವ್ವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸಣ್ಣವ್ವ ನುಂಗಿ, ಆಡಲು ಬಂದ ಗಾತ್ರದವನ ಮಕ್ಕಳ ನುಂಗಿತ ತಂಗಿ, ಕೋಡಗನ ಕೋಳಿ ನುಂಗಿತ, ಕೋಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿದ್ದ, ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿದ್ದ, ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿದ್ದ, ಓ ನನ್ನ ಗುರುವಿನ ಪಾದ ನನ್ನದರಿಂಗಿತ್ತ, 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 ನನ್ನದರಿಂಗಿತ್ತ.
ಅವ್ವಾ ಅವ್ವಾ, ಖುಷಿ ಆಗ್ತಾರವ ಯವ್ವ. ನೋಡಿ ಇವ, ಇವತ್ತು ಯಾಕೋ ಏನೋ ಗೊತ್ತಾಗ್ತಿಲ್ಲ ಇವ, ಮೈಯಲ್ಲಿ ಏನೋ ಒಂಥರ ಆಗತ್ತೈತಿ. ಇಷ್ಟು ದಿನ ನಾನು ನಿನ್ನನ್ನು ಬಿಟ್ಟು ಹೋಗುವಾಗ ನನಗೇನು ಅನಿಸ್ತಾ ಇದ್ದಿಲ್ಲ. ಆದ್ರ ಅವ್ವ, ಇವತ್ತು ಯಾಕೋ ಏನೋ ನಿನ್ನನ್ನ ಬಿಟ್ಟು ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ ಯವ್ವ, ಮನ್ಸು ಬರ್ತಾ ಇಲ್ಲ ಅವ್ವ, ಮನ್ಸು ಬರ್ತಾ ಇಲ್ಲ. ಬೇಡ ಬೇಡ, ನನ್ನ ನಾಟಕ, ಆ ಪಾಟು, ಆ ಬಹುಮಾನ ಯಾವುದು ಬೇಡವ್ವ, ಯಾವುದು ಬೇಡ ನನಗೆ, ಯಾವುದು ಬೇಡ ನನಗೆ. ನನಗೆ ನೀನ್ ಬೇಕು. ಯಾಕಂದ್ರೆ ನೀನು ಮೊದಲೇ ಹಾರ್ಟ್ ಪೇಷಂಟು, ಎಲ್ಲಾದ್ರೂ ನಿನ್ನ ಹಾರ್ಟಿಗೆ ತೊಂದರೆ ಆದ್ರೆ ಇಲ್ಲಿ ಯಾರವ್ವ ಇದ್ದಾರೆ ನೋಡ್ಕೊಳಕ್ಕ?
ಒಳ್ಳೆ
ಬೇಡವ, ನಾನು ಹೋಗಂಗಿಲ್ಲ, ಬಿಡವ, ಬೇಡ ಹೋಗ್ಲಿ.
ಹಂಗೆಲ್ಲ ಹೇಳಂಗಿಲ್ಲ ನೀನು ಮಗ.
ಏನವ್ವ?
ನೀನು ಇಲ್ಲಿದೀಯಾ, ನೀನು ಇಲ್ಲಿರೋ ಗಂಟ ನಂಗೇನು ಆಗಕ್ಕಿಲ್ಲ. ಹ್ಞೂ, ನೀನು ಈ ನಾಟಕಕ್ಕೆ ಹೋಗ್ಲೇಬೇಕು, ಅದು ನಿನ್ನ ಆಸೆ ಅದೇ ಮಗ, ನಿನ್ನ ಉಸಿರದೆ. ಹೋಗ್ಬಾ, ನಾನು ಹೇಳ್ತಾ ಇದೀನಿ ಮಗ, ಹೋಗ್ಬಾ, ಒಳ್ಳೇದಾಗ್ತದೆ.
ಅವ್ವ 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 ಅವ್ವ, ನಾ ಹೋಗ್ತೀನವ್ವ, ನಾ ಹೋಗ್ತೀನಿ.
ಹೋಗ್ತೀನಿ ಅಂತ ಅಲ್ಲ ಕಣ ಹೇಳೋದು, ಹೋಗಿ ಬರ್ತೀನವ್ವ ಅಂತ ಹೇಳ್ಬೇಕು. ಹಾ, ಹೋಗಿ ಬರ್ತೀನವ್ವ ಅಂತ ಹೇಳು.
ಸರಿಯವ್ವ, ನಾನು ಹೋಗಿ ಬೇಗ ಬಂದ್ಬಿಡ್ತೀನವ್ವ. ನೀವು ಹುಷಾರವ್ವ, ನೀವು ಹುಷಾರ? ನಾ ಬೇಗ ಬಂದ್ಬಿಡ್ತೀನವ್ವ, ಅಳ್ಬೇಡ, ಊಟ ಮಾಡು, ನಾ ಬೇಗ ಬಂದ್ಬಿಡ್ತೀನವ್ವ, ಬೇಗ ಬಂದ್ಬಿಡ್ತೀನವ್ವ, ಬೇಗ ಬಂದ್ಬಿಡ್ತೀನವ್ವ.
ದೇವ್ರೆ, ನನ್ ಮಗ ಕಲೆನೇ ತನ್ನ ಉಸಿರು ಅಂತ ನಂಬವನೆ. ಅಮ್ಮ ಕಲಾ ಸರಸ್ವತಿ ಶಾರದಾ.
ಮೊದಲ್ಕಿತ ನನ್ನ ಮಗನ ಕಲೆಗೋಸ್ಕರ ಕೈ ಮುಗಿದು ಬೇಡ್ಕೊತಾ ಇದ್ದೀನಿ ತಾಯಿ. ಅವನ ನನ್ನ ಮಟ್ಲಿಗೆ ತಗೊಂಡು ನನ್ನ ಮಗನ ಆಶೀರ್ವಾದ ಮಾಡುವ, ಅವ ದೊಡ್ಡ ಕಲಾವಿದ ಆಗ್ಲಿ ಅಂತ ಆಶೀರ್ವಾದ ಮಾಡು ತಾಯಿ, ಮಾಡು.